ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನನಾಯಕರ ರಾಜಕೀಯತರ ಜೀವನ ಹಾಗೂ ಅವರ ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ, ಅವರ ಕೆಲಸ ಕಾರ್ಯಗಳನ್ನು ಗುರುತಿಸಿ ಗಮನಿಸಿ ಅವೆಲ್ಲವನ್ನು ನಿಮ್ಮ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪಾಲಿಟಿಕ್ಸ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ಸಂದರ್ಶನದಲ್ಲಿ ರಾಯಬಾಗ್ ತಾಲೂಕು ಅಳಗವಾಡಿ ಮಾ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ Kudachi ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರು, ಸುಮಾರು ಒಂದು ಇಪ್ಪತ್ತೈದು ವರ್ಷಗಳಿಂದ ಸಕ್ರಿಯ ರಾಜಕಾರಣದಲ್ಲಿ, ಸಕ್ರಿಯ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ತಮ್ಮ ವಯಸ್ಸಿನ ಹತ್ತೊಂಬತ್ತನೇ ವಯಸ್ಸಿಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಅನೇಕ ಸಮಾಜಮುಖಿ ಕೆಲಸ ಕಾರ್ಯಗಳನ್ನು ಮಾಡಿ ಅವಾಗಿನಿಂದ ಸಕ್ರಿಯವಾಗಿ ಇಲ್ಲಿಯವರೆಗೆ ರಾಜಕೀಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಒಂದು ಯುವಕರಿಗೆ ಪ್ರೇರಣೆಯಾಗಿ ಅನೇಕ ಕೆಲಸ ಕಾರ್ಯಗಳನ್ನು ಮಾಡ್ತಾ ಬಂದಿರುವ ಶ್ರೀಯುತ ಪ್ರದೀಪ್ ಹಾಲ್ಗುಣಿಯವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politician India dot com at social ಮೀಡಿಯಾದ ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ತೆ
ಸರ್. ನಮಸ್ಕಾರ ಸರ್.
ಸರ್. ಪ್ರಥಮದಲ್ಲಿ ತಮ್ಮ ಒಂದು ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ಪ್ರದೀಪ್ ಅನ್ನಪ್ಪ ಹಾಲ್ಗುಣಿ ಅಂತ ಹೇಳಿ, ಮಾಜಿ ಅಧ್ಯಕ್ಷರು ಅಳಗವಾಡಿ, ಈಗ Kudachi ವಿಧಾನಸಭಾ ಕ್ಷೇತ್ರದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು.
ಈ ರಾಜಕೀಯ ರಂಗಕ್ಕೆ ತಾವು ಬರಬೇಕಾದ್ರೆ ಚಿಕ್ಕ ವಯಸ್ಸಿನಲ್ಲಿ ಬಂದ್ರಿ, ಏನ್ ಕಾರಣ ನಿಮ್ಗೆ? ಹತ್ತೊಂಬತ್ತು ವಯಸ್ಸು ಅಂತಂದ್ರೆ ಓದುವ ವಯಸ್ಸು ಅವಾಗ ಅವಾಗ ಏನು ಪ್ರೇರಣೆ, ಯಾಕೆ ಬಂದ್ರಿ ರಾಜಕೀಯ ರಂಗಕ್ಕೆ?
ಸರ್, ಏನಿಲ್ಲ, ನಾನು ಹೈಸ್ಕೂಲ್ ಹೋಗ್ತಿದ್ದೆ ಸರ್ ಮೊದಲು ಅಳಗವಾಡಿಯಲ್ಲಿ.
ಹ್ಮ್ ಹ್ಮ್
ಅವಾಗ ಜಿ ಎಸ್ ಅಂತ ಎಸ್ ಶಾಲೆ ಒಳಗೆ ಮಾಡ್ತಿದ್ರು ಸರ್, ಜಿ ಎಸ್ ಅಂತ ಮಾಡ್ತಿದ್ರು.
ಹಾ ಹಾ
ಅವಾಗ ಏನು ಮಾಡಿದ್ರು, ನನ್ನ ಜೋಡಿ ಫ್ರೆಂಡ್ಸ್ ಎಲ್ಲ ಇದ್ದಾಗ ಏನು ಮಾಡಿದ್ರು, ನೀನು ಕೈ ಎತ್ತು ಕೈ ಎತ್ತು ಎತ್ತಿಸಿಂದ ನಂದೊಂದು ಇದನ್ನು ಮಾಡಿದ್ರು.
ಹ್ಮ್
ಅಧ್ಯಕ್ಷ ಆಗ್ಬೇಕಂತ ನಾನು ಒಂದು ಕೈ ಎತ್ತೀನಿ ಸರ್ ಮ್ಯಾಲ್ರಿ.
ಹ್ಮ್ ಹ್ಮ್
ಕೈ ಎತ್ತಿದ ಅವಾಗ ಏನಂದ್ರು ನಮ್ಮ ಗುರುಗಳಾದಂಥ ನಮ್ಗೆ ಬೇದ್ರು, ನಾವು ಸರಿಯಾಗಿ ಯಾಕಂದ್ರೆ ಸಾಲಿಗೆ ಹೋಗ್ತಾ ಇರಲಿಲ್ಲ, ಹೋಗ್ತಾ ಇಲ್ಲ ಕಾರಣಕ್ಕೋಸ್ಕರ ಸರ್ ಬೇದ್ರು.
ಹಾ ಹಾ
ಅದೊಂದು ಏನು ನನ್ನ ಮನಸ್ಸಿನಾಗ ಎಲ್ಲ ಹುಡುಗರು ಇದ್ರಾಗ ಬೇಸ್ಕೊಂಡೆಲ್ಲ, ನಾನು ಒಬ್ರು ಶಿಕ್ಷಕರ ಕೈಲಿ ಒಬ್ಬ ಗುರುಗಳ ಕೈಲಿ ಬೇಸ್ಕೊಂಡಿಲ್ಲ, ಅದನ್ನ ಏನ್ರ ನಾನು ತೋರಿಸ್ಬೇಕಲ್ಲ ಅಂತ ಹೇಳ್ಸಿಂದ ಒಂದು ಗುರಿಯನ್ನು ಇಟ್ಕೊಂಡು ಮುಂಬ ಮುಂದೆ ಬರ್ತಕ್ಕಂಥ ಪಿ ಯು ಸಿ ಅಡ್ಮಿಷನ್ ಮಾಡಿದ್ದೀನಿ ಸರ್ ನಾನು ಕಾಲೇಜಿಗೆ.
ಹ್ಮ್ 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 hmm
H V H V college admission ಮಾಡಿದ ನಂತರ ಮುಂದೆ ಗ್ರಾಮ ಪಂಚಾಯತಿ ಇಲೆಕ್ಷನ್ ಬಂದು ಸರ್ ಕಂಟೆಸ್ಟು.
ಹ್ಮ್
ಅದ್ರಾಗ ಸ್ವಲ್ಪ ಎಲ್ಲರನ್ನೂ ಕೂಡಿಸ್ಕೊಂಡು ಇದನ್ನು ಮಾಡ್ಕೊಂಡು ನಾನು ಒಂದು ಟಿಕೆಟ್ ಕೇಳಿದ್ದೀನಿ ಸರ್ ಅವಾಗ.
ಹ್ಮ್
ಅವಾಗ ನಮ್ಮ ಫ್ರೆಂಡ್ ಆದಂಥ ರೇವಣ್ಣ ಸರ್ ಅವರು, ನಾಯ್ಕ್ ಅವರು, ಹಂಜೆ ಅಂತ ಹೇಳಿ ಮಹಾದೇವ್ ಕಾಕ ಅವರು ಎಲ್ಲರೂ ಕೂಡ್ಕೊಂಡು ಏನು ಮಾಡಿದ್ರು, ಲಕ್ಷ್ಮಣ್ ಶಿವಗುರಿ ಅವರು ಎಲ್ಲರೂ ಕೂಡ್ಕೊಂಡು ಒಂದು ಏನು ಮಾಡಿದ್ರು, ಒಂದು ಪಕ್ಷನಲ್ಲಿ ಒಂದು ಟಿಕೆಟ್ ಕೊಡ್ತಾರೆ ಸರ್, ಚೈನ್ ಅಂತ ಹೇಳಿ, ಚೈನಲ್ಲಿ ಇರ್ಬೋದಿಲ್ಲ ಅದ್ರಾಗ.
ಹ್ಮ್ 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 ಹ್ಮ್
ಅದ್ರ ಪ್ರಕಾರ ನಾನು ಸರ್ ನಿಂತಿದ್ದೀನಿ ಸರ್. ಅವಾಗ ನಿಂತ ಅದ ಮೂಮೆಂಟ್ನಾಗ ಫಸ್ಟ್ ಟೈಮ್ ಸರ್ ಆರ್ಸಿ ಬಂದ್ರಿ ಅವಾಗ.
ಹ್ಮ್
ಆರ್ಸಿ ಬಂದ ತಕ್ಷಣ ಜನರಲ್ ಬಂತು ಸರ್. ಜನರಲ್ ಬಂದ ತಕ್ಷಣ ಪಂಚಾಯತಿ ಅಧ್ಯಕ್ಷ ಆಯ್ತು ಸರ್ ಅವಾಗ.
ಅಧ್ಯಕ್ಷರಾದ್ರಿ.
ಹ್ಞೂ ರೀ. ಅದ ಶಿಕ್ಷಕರ ಕೈಲಿನ ಸಾಲಿ ಕರ್ಸ್ಕೊಂಡ್ಬಂದು ಅವ್ರ ಕೈಲಿನ ಸನ್ಮಾನ ಮಾಡ್ಕೊಂತ ನಾನು ಒಬ್ಬ ಸರ್ ಶಿಕ್ಷಕ ಸರ್. ಅದ ಸರ್
ಅವತ್ತೇನು ಅವತ್ತೇನು ಶಿಕ್ಷಕರು ನಿಮ್ಮನ್ನು ಬೈದಿದ್ರು, ಅದೇ ಒಂದು ಪ್ರೇರಣೆಯಾಗಿ ತಗೊಂಡು ಏನಾದರೂ ಸಾಧನೆ ಮಾಡಿ ತೋರಿಸ್ಬೇಕು.
ಹಾಂ ಬೈದಿದ್ರು ಸರ್. ಪ್ರೇರಣೆ ಹಾಂ ಹಾಂ ಸರ್, ಹಾಂ ಸಾಧನೆ ಮಾಡ್ಬೇಕಲ್ಲ ದೇಶದಿಂದ ಒಂದು ಎಲೆಕ್ಷನ್ ನಿಂತ ತಕ್ಷಣ ಕಂಟೆಸ್ಟ್ ಮಾಡಿ ಆರ್ಸಿ ಬಂದೀನಿ ಸರ್.
ಹಾ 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 ಬಹಳ ಒಳ್ಳೆಯ ವಿಚಾರ.
ಹ್ಞೂ
ಆ, ಅದ್ರ ಜೊತೆಗೆ ಸರ್, ಈಗ ತಮಗೆ ರಾಜಕೀಯವಾಗಿ ಈ ಹಾಲಿ ಈಗ ಪ್ರಸ್ತುತವಾಗಿ ಅಥವಾ ಆ ಸಂದರ್ಭದಲ್ಲಿ ನಿಮ್ಗೆ ಗುರುಗಳು ಅಂತ ಹೇಳಿ ಯಾರಿಗೆ ಭಾವಿಸ್ತೀರಿ ನೀವು?
ಆರ್ಸಿ ಬಂದ ತಕ್ಷಣ ಸರ್ ನನಗೆ ಬಿ ಜೆ ಪಿಯಲ್ಲಿ ಅಂತ ತಕ್ಷಣ ಸರ್ ಮಹೇಶ್ ತಮ್ಮಣ್ಣವ್ರ ನಮ್ಮ ಈಗಿರತಕ್ಕಂಥ ಶಾಸಕರು ಬಿ ಜೆ ಪಿಯಲ್ಲಿ ಇದ್ರು ಸರ್ ಅವಾಗ.
ಹ್ಮ್ ಹ್ಮ್
ಅವಾಗ ಬಿ ಜೆ ಪಿಯಲ್ಲಿ ಇದ್ರು ಸರ. ಬಿ ಜೆ ಪಿಲಿ ಅವ್ರಿಗೆ ನಾನು ಪರಿಚಯ ಇದೀನಿ ಸರ್ ಅವಾಗ ಎರಡು ಸಾವಿರದ ಎಂಟು ಒಂಬತ್ತರಾಗ ಸರ್ ಇದಾರೆ.
ಹ್ಮ್ ಹ್ಮ್
ಒಂಬತ್ತರಲ್ಲಿ ಪರಿಚಯ ಆದ ನಂತರ ಅವಾಗಿಂದ ಸರ್ ನಮ್ಮ ಶಾಸಕರ ಮಾರ್ಗದರ್ಶನ ಒಳಗೆ ನಡೆಯತ್ತೀನಿ ಸರ್ ನಾನು.
ಹ್ಮ್ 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 ಹ್ಮ್
ತಮ್ಮಣ್ಣ ಅಂತೇಳಿ ಮಹೇಶ್ ಅಣ್ಣ ಅಂತ ಹೇಳಿ ಈಗಿರೋ ಶಾಸಕರು ಅವ್ರ ಅವ್ರ ಉಪಸ್ಥಿತಿ ಒಳಗೆ ನಡೆಯತ್ತೀನಿ ಸರ್. ಅವ್ರು ಏನು ಹೇಳ್ತಾರೆ ಅವ್ರ ಮಾರ್ಗದರ್ಶನ ಒಳಗೆ ಹೊಂಟಿದ್ದೀನಿ ಸರ್. ಅವ್ರು ಏನು ಕೆಲಸ ಹೇಳ್ತಾರೆ ಅದನ್ನ ಚಾಚು ತಪ್ಪದ ನಿಯತ್ತಾಗಿ ಪ್ರಾಂಪ್ಟಾಗಿ ಕೆಲಸ ಮಾಡ್ತಾ ಇದ್ದೀನಿ ಸರ್ ಅವ್ರ ಪರವಾಗಿ.
ಓಕೆ. ಈಗ ಆ, ತಾವು ಒಂದು ಪಂಚಾಯತಿ ಸಂದರ್ಭದಲ್ಲಿ ಆಗಿನ ಸಂದರ್ಭದಲ್ಲಿ ಅಧ್ಯಕ್ಷರಿದ್ರಲ್ಲ, ಅವಾಗ ಈ ಒಂದು ಗ್ರಾಮ ಪಂಚಾಯತಿಗೆ ಒಂದು ಸಣ್ಣ ಪುಟ್ಟ ಏನೆಲ್ಲ ಅಭಿವೃದ್ಧಿ ಕೆಲಸ ಕಾರ್ಯಗಳು ತಮ್ಮ ನೇತೃತ್ವದಲ್ಲಿ ಆಯ್ತು ಅವಾಗ?
ಸರ್ ನಮ್ಮ ಕಾಲದಲ್ಲಿ ಅವಾಗ ಅನುದಾನ ಸ್ವಲ್ಪ ಜಾಸ್ತಿ ಸ್ವಲ್ಪ ಭಾಳ ಕಡಿಮೆ ಇತ್ತು ಸರ್ ಅವಾಗ.
ಹಾ ಹಾ
ಯಾ ನಾ ಆದ ನಂತರ ಎರಡು ಸಾವಿರದ ಹದಿಮೂರಲ್ಲಿ ಸರ್ ನಾನು ಇದ್ದೀನಿ ರೀ. ನಂತರ ಹತ್ತು ಹನ್ನೊಂದರಾಗ ಹದಿಮೂರಾಗ ಸಿದ್ದರಾಮಯ್ಯ ಸಾಹೇಬ್ರು ಸಿ ಎಮ್ ಇದ್ರು ಸರ್.
ಹ್ಮ್
ಅವಾಗ ಜಾಸ್ತಿ ಕೊಟ್ಟಿದ್ದಾರೆ ಸರ್. ಬಸವ ವಸತಿ, ಅಂಬೇಡ್ಕರ್ ನಿಗಮ ಇವು ಜಾಸ್ತಿ ಸರ್. ಏನು ಮಾಡಿದ್ರು ಮನೆಗಳು ಆಶ್ರಯ ಮನೆ ಅಂತ ಹೇಳಿ ಕೊಟ್ಟಿದ್ರು ಸರ್ ಅವಾಗ.
ಹ್ಮ್ ಹ್ಮ್
ನನ್ನ ಪೀಡ್ನಲ್ಲಿ ಸರ್ ಹದಿನೇಳು ಮನೆಯನ್ನ ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯೊಳಗೆ ಹದಿನೇಳು ಮನೆಯನ್ನ ನಾ ಕೊಟ್ಟಿದ್ದೀನಿ ಸರ್ ಅವಾಗ.
ಹದಿನೇಳುನೂರು ಮನೆಗಳು ನಿಮ್ಮ ಅಧ್ಯಕ್ಷತೆಯಲ್ಲಿ.
ಹದಿನೇಳು ಮನೆ ಸರ್ ಟೋಟಲ್ದಾಗ ರೀ ನಮ್ಮ ಅಧ್ಯಕ್ಷರೊಳಗೆ ರೀ ಸರ್.
ಹಾ ಹಾ ಹಾ
ದುಡ್ಡು ಅವಾಗ ಭಾಳ ಕಡಿಮೆ ರೀ. ಅದ್ರ ಪ್ರಕಾರ ಎನ್ ಆರ್ ಜಿ ಅಂತೇಳಿ ಬರ್ತದೆ ಸರ್, ಉದ್ಯೋಗ ಖಾತ್ರಿ ಐತಿ.
ಹ್ಮ್ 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 ಹ್ಮ್
ಅವ್ನ ಬಿಟ್ಟು ಸರ್ ಜಾಸ್ತಿ ದುಡ್ಡು ಬರ್ತಾ ಇರಲಿಲ್ಲ ಸರ್.
ಹ್ಮ್ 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 ಬಡವರಿಗೆ ಮನೆ ಮಾಡಿದ್ರೆ ಅನ್ನೋದು ಒಂದು ಸಮಾಧಾನ ಇದೆ.
ಆದಷ್ಟು ನನ್ನ ಕೈಲಿ ಆದಷ್ಟು ಹೆಲ್ಪ್ ಮಾಡ್ಕೋತೀನಿ ಬಡವ್ರಿಗೆ ಮನೆ ಮಾಡಿ. ಹಾಂ ಒಂದೊಂದು ಸಮಾಧಾನ ಸರ್.
ಹಾ ಹಾ ಈ ತದನಂತರದಲ್ಲಿ Kudachi ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿ ಆ ಏನ್ ಅನಿಸ್ತದೆ? ಈ ಒಂದು ದೊಡ್ಡ ಜವಾಬ್ದಾರಿಯಲ್ಲಿ ತಮ್ಗೆ ತಮ್ಮ ಪಕ್ಷದವರು ಕೊಟ್ಟಿದ್ದಾರೆ, ಏನ್ ಅನಿಸ್ತದೆ?
ಸರ್ ಏನಿಲ್ಲ ಸರ್, ನನ್ನ ಮೊದಲಿಂದನೂ ಸರ ಒಳ್ಳೆ ಸ್ವಾಭಾವಿಕ ಒಬ್ಬ ನಿಯತ್ನಿಂದ ಬಂತ ಬಂದಂಥ ವ್ಯಕ್ತಿ ಸರ್. ಯಾಕಂದ್ರೆ ಬಡ ಕುಟುಂಬದಿಂದ ಸರ್.
ಹ್ಮ್
ಯಾಕಂದ್ರೆ ನಮ್ಮ ತಂದೆನೂ ರಾಜಕಾರಣಿ ಇರಲಿಲ್ಲ ಸರ್.
ಹ್ಮ್ ಹ್ಮ್
ನಮ್ಮ ನಮ್ಮ ಆಜು ಬಾಜು ನಮ್ಮ ಅಣ್ತಮ್ಮರು ರಾಜಕಾರಣಿ ಒಳಗೆ ಇರಲಿಲ್ಲ. ಒಬ್ಬ ಕುರಿ ಕಾಯ ಕಾಯುವಂಥ ವ್ಯಕ್ತಿ ಮಗ ಸರ್ ನಾನು.
ಹಾ ಹಾ ಹ್ಮ್ ಹ್ಮ್
ನಾನು ಸರ್ ಕುರಿ ಕಾಯ್ದಿದ್ದೀನಿ ಅವಾಗ ಮೊದಲ. ಕುರಿ ಕಾಯ್ತಾ ಕಾಯ್ತಾ ಬಂದ್ರೆ ಜನರಿಗೆ ಸ್ವಲ್ಪ ಏನಾರ ಅನುಕೂಲ ಮಾಡಬೇಕು, ಏನಾರ ಮಾಡ್ಬೇಕು ತಿಳಿಸಿದ್ರೆ ರಾಜಕೀಯಕ್ಕೆ ಬಂದು ಸರ. ಈಗ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೊಟ್ಟಿದ್ದಾರೆ ಸರ್.
ಹ್ಮ್
ಪ್ರತಿಯೊಂದು ನಮ್ಮ ಶಾಸಕರು ಪ್ರತಿ ಶುಕ್ರವಾರ ಮೀಟಿಂಗ್ ಹೋಗ್ತಾರೆ ಸರ್ ಬೆಂಗಳೂರಲ್ಲಿ.
ಹಾ ಹಾ
ಅವ್ರ ಮೀಟಿಂಗ್ ಹೋದ ತಕ್ಷಣ ಡೈಲಿ ಅವ್ರ ಜೋಡಿನೇ ಇರ್ತೀನಿ ಸರ್.
ಹ್ಮ್
ಎರಡು ದಿನ ಏನು ಮೀಟಿಂಗ್ ಹೋಗ್ತಾರಲ್ಲ ಬೆಂಗಳೂರ್ಕ, ಅದ್ರ ನಂತರ ನಾನು ಹಳ್ಳಿಗಳಿಗೆ ಹೋಗ್ತೀನಿ ಸರ್.
ಹ್ಮ್
ಹಳ್ಳಿಗಳಿಗೆ ಹೋಗೋದಕ್ಕೆ ಕಾರಣ ಏನಂತಂದ್ರೆ ರೀ, ಯಾವರೇ ಒಬ್ಬರು ಪಾಪ ವಿಧವಾ ಪೆನ್ಷನ್ ಇರಂಗಿಲ್ಲ ರೀ, ಯಾವರೇ ಅವು ಮನಿ ಇರಂಗಿಲ್ಲ ರೀ, ಸ್ವಲ್ಪ ಏನಾರ ಕೆಲಸಗಳು ಇರ್ತಾವ್ರಿ, ಯಾವ ಆಫೀಸ್ನಾಗ ಹೋದ್ರೆ ಅವ್ರ ಕೆಲಸ ಆಗೋದಿಲ್ಲ ರೀ.
ಹ್ಮ್ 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 ಹ್ಮ್
ಅವನ್ನೆಲ್ಲ ನಾ ಕಲೆಕ್ಟ್ ಮಾಡ್ಕೊಂಡು ನಾನಾ ಅಲ್ಲಿ ಅವ್ರ ಫೋನ್ ಮುಖಾಂತರ ಹೇಳಿ ಅವ್ರ ಕೆಲಸ ಮಾಡುವಂಥ ಕೆಲಸ ಮಾಡತ್ತೀನಿ ಸರ್ ನಾನು.
ಹ್ಮ್. ಈಗ ತಮ್ಮದೇ ಸರ್ಕಾರ ರಾಜ್ಯದಲ್ಲಿ ಇರುವಂಥದ್ದು. ಈಗ ಈ ಸರ್ಕಾರ ಏನು ಕೊಟ್ಟಿರುವಂಥ ಗ್ಯಾರಂಟಿಗಳಿಂದ ಅನುದಾನಕ್ಕೆ ದುಡ್ಡಿಲ್ಲ ಅನ್ನೋದು ಒಂದು ಆರೋಪ ತಮ್ಮ ಸರ್ಕಾರದ ಮೇಲೆ ಇರುವಂಥದ್ದು. ಇದ್ರ ಬಗ್ಗೆ ತಾವು ಏನ್ ಹೇಳ್ತೀರಿ?
ನಮ್ಮ ಕ್ಷೇತ್ರದಲ್ಲಿ ಅನ್ಕ ಸರ್ ಹಾಗೇನಿಲ್ಲ ಸರ್, ಅನುದಾನ ಬರ್ತಾ ಇದೆ ಸರ್.
ಹ್ಮ್
ನಮ್ಮ ಶಾಸಕರು ಚೆನ್ನಾಗಿ ಕೆಲಸ ಮಾಡತ್ತಿದ್ದಾರೆ ಸರ್.
ಹ್ಮ್
ಪ್ರತಿ ರೋಡ್ಗಳು ನೋಡಿ, ಬ್ರಿಡ್ಜ್ ಕಮ್ ಬ್ಯಾರೇಜ್ ಆಯ್ತು, ಕರಿಸಿದ್ದೇಶ್ವರ ಏತ್ ನೀರಾವರಿ ಅಂತ ಎರಡು ನೂರು ಕೋಟಿ ರೂಪಾಯಿಗೆ ಅನುದಾನ ಸದ್ಯ ಈಗ ಒಂದು ತಿಂಗಳ ಎರಡು ತಿಂಗಳಲ್ಲಿ ಟೆಂಡರ್ ಆಗ್ತದೆ ಸರ್. ಕರಿಸಿದ್ದೇಶ್ವರ ಏತ್ ನೀರಾವರಿ ದೇಶ ಏತ್ ನೀರಾವರಿ ಎರಡು ನೂರು ಕೋಟಿ ರೂಪಾಯಿ ಸರ್.
ಹ್ಮ್ ಕೆರಿಸಿದ್ದೇಶ್ವರಿ. ಹ್ಮ್
ಅವು ಆತ್ರಿ ಎಲ್ಲ ನಮ್ಮ ಶಾಸಕರು ಕೆಲಸ ಮಾಡ್ತಾ ಇದ್ದಾರೆ ಸರ್, ಹಂಗೇನಿಲ್ಲ. ಆದ ಅನುದಾನ ಅದು ಬರ್ತಾ ಇದ್ರಿ ಸರ್, ಅದನ್ನ ಗ್ಯಾರಂಟಿದೇನು ಪ್ರಾಬ್ಲಮ್ ಇಲ್ಲ ನಮಗೆ.
ಹ್ಮ್ ಹ್ಮ್
ನಮ್ಗೆ ನಮ್ಗೆ ಕೊಡ್ತಕ್ಕಂಥ ದುಡ್ಡು ನಮ್ಗೆ ನಮ್ಮ ಸರ್ಕಾರದಿಂದ ಬರ್ತಾ ಇದ್ರಿ ಸರ್. ನಮ್ಮ ಶಾಸಕರು ಒಳ್ಳೆ ಕೆಲಸ ಮಾಡ್ತಾರೆ ಸರ್ ಜನರಿಗೆ.
ಹ್ಮ್ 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 ಹ್ಮ್. ಈಗ ಒಂದು ಯುವಕರಾಗಿ ಯುವಕರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ರಾಜಕೀಯದಲ್ಲಿ ಪಾಲ್ಗೊಳ್ಬೇಕು ಅನ್ನೋದು ಒಂದು ಈ ದೃಷ್ಟಿ ಇಟ್ಕೊಂಡು ಯುವಕರಿಗೆ ಒಂದು ಪ್ರೇರಣೆಯಾಗಿ ಅವರನ್ನು ರಾಜಕೀಯ ಕಡೆಗೆ ಸೆಳೆಯುವಂತ ಒಂದು ಪ್ರಯತ್ನ ತಾವು ಮಾಡ್ತಾ ಇದ್ದೀರಾ?
ಸರ್? ಮಾಡ್ತಾರೆ, ಯುವಕರನ್ನ ಸಂಘಟನೆ ಮಾಡ್ತಾನೆ ಸರ್.
ಹ್ಮ್
ಯುವಕರ ಸಂಘಟನೆ ಮಾಡೋದ್ರ ಜೊತೆಗೆ ಅವ್ರನ್ನ ಪಕ್ಷಕ್ಕೆ ಬರ್ಮಾಡಿಕೊಳ್ಳತೇನೆ ರೀ.
ಹ್ಮ್
ನಮ್ಮ ಶಾಸಕರ ಬದಲು ಅವ್ರಿಗೆ ತಿಳಿ ಹೇಳತ್ತೇನೆ ಸರ್. ಯಾಕಂದ್ರೆ ನಾವು ಒಬ್ರು ಹತ್ಯೆಗೆ ಬಂದ ತಕ್ಷಣ ಸರ್ ಇವು ವ್ಯಕ್ತಿ ಹಿಂಗದಾನ ಹಿಂಗದಾನ ಅಂತೇಳಿ ಗೊತ್ತಾಗೋದು ಸರ್.
ಹ್ಮ್ ಹ್ಮ್
ನಮ್ಮ ಶಾಸಕರು ಒಳ್ಳೆ ಕೆಲಸ ಮಾಡ್ತಾರೆ ಬರ್ರಿ, ನಿಮ್ಮ ಏನು ಕೆಲಸ ಇದ್ರೆ ಕೇಳ್ರಿ, ಬಂದು ಅವ್ರ ಹತ್ರ ಮಾತಾಡ್ರಿ, ಅವ್ರು ಕೆಲಸ ಮಾಡ್ತಾರೆ ಸರ್.
ಹ್ಮ್ ಹ್ಮ್
ಹಂಗೇನಿಲ್ಲ, ಎಲ್ಲರೂ ಕರ್ಕೊಂಡು ಬಂದ ತಕ್ಷಣ ಶಾಸಕರು ಭೇಟಿ ಮಾಡ್ತೇನೆ ರೀ, ಭೇಟಿ ಮಾಡಿಸಿ ಕೆಲಸ ಮಾಡ್ತಾರೆ ಸರ್.
ಹ್ಮ್ ಹ್ಮ್.
ಹಂಗೆ
ಈಗ ಈ ಒಂದು ತಮ್ಮ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಅವರ ಒಂದು ನೇತೃತ್ವದಲ್ಲಿ ಅವರ ಒಂದು ಆ ಕೆಲಸ ಕಾರ್ಯಗಳು ಈ ತಾಲೂಕಿಗೆ ಯಾವೆಲ್ಲ ಕೊಡುಗೆಗಳು ಕೊಡ್ತಾ ಇದ್ದಾರೆ ತಾವೊಂದು ಸಂಕ್ಷಿಪ್ತದಲ್ಲಿ ಹೇಳೋದಾದ್ರೆ ಏನಂತ ಹೇಳ್ತೀರಿ?
ಸರ್. ಬಂದವ್ರಿ ಸರ್, ಶಿಕ್ಷಣ ಅಂತ ಹೇಳಿ ಬಂದವ್ರಿ ಸರ್, ಹುಡುಗರಿಗೂ ಕೈಲಿ ಆದಷ್ಟು ಹೆಲ್ಪ್ ಮಾಡ್ತಾರೆ ಸರ್.
ಹ್ಮ್ ಹ್ಮ್
ಇವು ಗುಡಿ ಗುಂಡಾರೊಳಗೆ ನಿಮ್ಗೆ ಗೊತ್ತೇ ಇದೆ ಸರ್.
ಹ್ಮ್
ಯಾಕಂದ್ರೆ ಮುಜರಾಯಿ ಇಲಾಖೆ ಒಳಗೆ ದುಡ್ಡು ಬರ್ತಾ ಇಲ್ಲ ಸರ್. ಅವ್ರು ಎಮ್ ಎಲ್ ಎ ಫಂಡ್ ಬಂದದ್ದು ಐದು ಲಕ್ಷ ಹತ್ತು ಲಕ್ಷ ಜನರಿಗೆ ಅದನ್ನು ಕೆಲಸ ಮಾಡ್ತಾರೆ ಸರ್.
ಹ್ಮ್
ಅತಿ ಹೆಚ್ಚಂದ್ರೆ ಸರ್ ಡಾಂಬ್ರಿ ಜನರಿಗೆ ಬೇಕಾದ ಸರ ನೀರು, ರೈತರಿಗೆ ಒಂದೇದು ಹಾದಿ, ಅವು ಎರಡು ಗುರಿ ಇಟ್ಕೊಂಡು ಸರ್ ಶಾಸಕರು ಒಳ್ಳೆ ಕೆಲಸ ಮಾಡ್ತಾರೆ ಸರ್.
ಹ್ಮ್ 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 ಹಾ ಹಾ ಹಾ. ಈಗ ಪ್ರದೀಪ್ ಅವರೇ, ಮುಂದಿನ ದಿನಗಳಲ್ಲಿ ಸಕ್ರಿಯ ಒಂದು ರಾಜಕಾರಣದಲ್ಲಿ ವರಿಬೇಕು, ಮುಂದುವರಿಬೇಕು, ಆ, ರಾಜಕೀಯದಲ್ಲಿ ನಿರ್ದಿಷ್ಟವಾಗಿ ಏನ್ ಗುರಿ ಹೊಂದ್ಕೊಂಡಿದ್ದೀರಿ ತಾವು?
ಸರ್ ನನಗೆ ಏನು ಗುರಿ ಅಂತ ಏನಿಲ್ಲ ಸರ್.
ಹ್ಮ್
ನನಗೆ ರಾಜಕೀಯ ಒಂದೇ ಗುರಿ ಸರ್ ನನಗೆ. ಯಾಕಂದ್ರೆ ನಾ ನಾ ಆಸೆ ಪಟ್ಟಿದ್ದು ಎರಡು ಸಾವಿರ ಹತ್ತರಿಂದ ನನಗೆ.
ಹ್ಮ್
ಯಾಕಂದ್ರೆ ನನಗೆ ಆತ್ಮೀಯ ಒಳಗೆ ಹೇಳ್ಬೇಕು, ನನ್ನ ತಾಯಿ ತಂದೆಗಿಂತ ಹೆಚ್ಚಂದ್ರೆ ನನಗೆ ಶಾಸಕರು ಸರ್, ಮಹೇಶಣ್ಣ ತಮ್ಮಣ್ಣವ್ರು ಸರ್.
ಹ್ಮ್ ಹ್ಮ್
ಅವ್ರಿಗೆ ಅದಕ್ಕಿಂತ ಹೆಚ್ಚು ನನಗೇನಿಲ್ಲ. ಅವ್ರು ಏನು ಬೇಕಾದ ಕೆಲಸ ಕೊಟ್ಟರು ಸರ್, ನನಗೆ ಮುಂದೆ ತರ್ಬೇಕಂತ ಏನಿಲ್ಲ ಸರ. ನಾ ಅವ್ರಿಗೋಸ್ಕರ ಯಾವಾಗೂ ಸದಾ ಸಿದ್ಧ. ನಾ ಅವ್ರು ಏನು ಕೆಲಸ ಹೇಳ್ತಾರೆ ಪ್ರಾಂಪ್ಟಾಗಿ ಸರ್ ದುಡಿತೀನಿ, ಅವ್ರ ಪರವಾಗಿ ಕೆಲಸ ಮಾಡ್ತೀನಿ ಸರ. ನನಗೆ ಜವಾಬ್ದಾರಿ ಪಕ್ಷದಲ್ಲಿ ಜವಾಬ್ದಾರಿ ಅಂತ ಏನಿಲ್ಲ ಸರ್, ನಾ ವ್ಯಕ್ತಿಗೋಸ್ಕರ ದುಡಿಯಾಕತ್ತೀನಿ ಸರ್.
ಹ್ಮ್ ಹ್ಮ್
ಆ ತಮ್ಮಣ್ಣವ್ರ ಮಹೇಶಣ್ಣನ ಸಂಬಂಧ ದುಡಿತೀನಿ. ಅವ್ರು ಹಗಲಿ ರಾತ್ರಿ ಹೇಳಿದ್ರೆ ಸರ್ ಅವ್ರ ಬದಲು ನಾ ಕೆಲಸ ಮಾಡಕ್ಕೆ ರೆಡಿ ಇದ್ದೀನಿ ಸರ್.
ಹಾ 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 ಮಾನ್ಯ ಶಾಸಕರ ನೇತೃತ್ವದಲ್ಲಿ ಏನೇ ಒಂದು ಜವಾಬ್ದಾರಿಗಳನ್ನ ಕೊಟ್ಟರು ಅದನ್ನ ಕೆಲಸ ಮಾಡ್ತಾರೆ.
ನೇತೃತ್ವದಲ್ಲಿ ಕೆಲಸ ಏನೇ ಒಂದು ಜವಾಬ್ದಾರಿ ಕೊಟ್ಟರು ಕೆಲಸ ಮಾಡ್ತೀನಿ ಸರ್, ಕೆಲಸ ಮಾಡ್ತೀನಿ
ಈಗ ತಮ್ಗೆ ಈಗ ತಾವು ಸ ಶಾಸಕರಿಗೆ ಬಹಳ ಆತ್ಮೀಯರಾಗಿರೋದ್ರಿಂದ ಬೇರೆ ಬೇರೆ ಒಂದು ಗ್ರಾಮದ ಜನರು, ಯುವಕರು ತಮ್ಗೆ ಏನಾದ್ರೂ ಒಂದು ಸಮಸ್ಯೆಗಳು ಹೇಳ್ಕೊಂಡಾಗ ತಾವು ಶಾಸಕರಿಗೆ ಹೇಳಿದಾಗ ಅದು ಇಮಿಡಿಯೇಟ್ ಆಗಿ ಸೊಲ್ಯೂಷನ್ ಬರುತ್ತಾ ಅದಕ್ಕೆ?
ಸರ್. ನನಗೆ ಇವತ್ತು ಏನು ಬೇಕಾದ ಹೇಳಿದ್ರೆ ಶಾಸಕರಿಗೆ ನನ್ನ ಹೆಸರು ಹೇಳಿದ್ರು ಭೀ ಸರ್ ರೀ, ನಾ ಒಂದು ಒಂದೆಲ್ಲ ಒಂದಿನ ಹೋಗ್ತೇನೆ ರೀ, ಒಂದಿನ ಬೇರೆ ಕಡೆ ಎಲ್ಲಿ ಹೋಗಿದ್ರು ರೀ, ನಾ ಎಲ್ಲಿ ಇಲ್ಲ ನಾನು ಸರಿ ಹೋಗಿ ಶಾಸಕರು ಹೇಳ್ರಿ ಮಾಡಿಕೊಡ್ತಾರೆ ಅಂದ ತಕ್ಷಣ ರೀ, ಇದು ಯಾರು ಕೇಳಿದ್ರೆ ಪ್ರದೀಪ್ ಅಂತಂದ್ರೆ ರೀ ಅವ್ರು ಏನೂ ನೋಡಂಗಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಆ ಲೆಟರ್ ಓದಂಗಿಲ್ಲ ಸುಖ ರೀ, ಸಹಿ ಮಾಡಿ ಕೊಡ್ತಾರೆ ಕೊಡ್ತಾರೆ. ಯಾಕಂದ್ರೆ ಆಟ್ ನನ್ನ ಮೇಲೆ ಅವ್ರದ್ದು ವಿಶ್ವಾಸ ಐತ್ರಿ, ಆಟ್ ನಾ ವಿಶ್ವಾಸ ಅವ್ರ ಮೇಲೆ ಇಟ್ಟಿದ್ದೀನಿ ಸರ್.
ಹ್ಮ್
ಒಳ್ಳೆ ಕೆಲಸ ಮಾಡ್ತಾರೆ ಸರ್, ಅದೇನಿಲ್ಲ. ಯಾವ್ದು ಬೇಕಾದ್ ನಾ ಹೇಳಿದ್ರಾತ್ರಿ ಅಣ್ಣ ಹಿಂಗೆ ಹಿಂಗೆ ಇದನ್ನ ಮಾಡ್ಬೇಕೈತಿ ಅಂದ್ರೆ ಹಾಂ ಆಯ್ತು ಮಾಡಪ್ಪ ಮಾಡ್ತ ಹೇಳ್ಬಿಡ್ತಾರೆ ಸರ್.
ಹ್ಮ್ ಹ್ಮ್.
ಅದನ್ನ ಮಾಡಬಾರ್ದಂತೆ ಇನ್ನೋರಿಗೆ ಯಾವಾಗ ಬಂದಿಲ್ಲ ಸರ್ ಅವ್ರು.
ಈಗ ಇನ್ನೂ ಮುಂದಿನ ದಿನಗಳಲ್ಲಿ ಪಕ್ಷ ಸಂಘಟನೆಯನ್ನು ಮಾಡುವ ನಿಟ್ಟಿನಲ್ಲಿ ಯಾವೆಲ್ಲ ಪ್ರಯತ್ನಗಳು ಇದೆ ತಮ್ಮ?
ಮಾಡ್ತೇನೆ ಸರ್. ಹಳ್ಳಿ ಹಳ್ಳಿ ಬೂತ್ ಬೂತ್ ಮಟ್ಟಿಗೆ ಹೊಂಟಿದ್ದೀನಿ ಸರ್. ಇವಾಗ ಪ್ರತಿಯೊಂದು ಬೂತ್ಗೂ ಹೊಂಟಿದ್ದೀನಿ, ಅಲ್ಲಿ ಹೋಗಿ ಸಂಘಟನೆ ಮಾಡ್ತಾ ಇದ್ದೀನಿ ಸರ್.
ಹ್ಮ್ ಹ್ಮ್
ಅವ್ರು ಏನು ಕೊಂದು ಕೊರತೆಗಳನ್ನು ವಿಚಾರ ಮಾಡ್ತಾ ಇದ್ದೀನಿ ಸರ್.
ಹ್ಮ್
ಅದನ್ನೆಲ್ಲ ತಂದು ನಮ್ಮ ಶಾಸಕರ ಗಮನಿಗೂ ಕೊಡಾತೀನಿ ಸರ್. ಅದ್ರ ಪ್ರಕಾರ ಅವರು ನೀ ಮಾಡಪ್ಪ ಅಂತ ಹೇಳಿ ಅವರು ನನಗೆ ಹೇಳಿದಾರೆ ಸರ್.
ಹ್ಮ್
ಅಲ್ಲಿ ಏನು ನೋಡಿ ಜನರಿಗೆ ಬೇಕಾದದ್ದು ಅದನ್ನೇ ಹೇಳಿದಲ್ಲ ಸರ್. ಕುಡಿ ನೀರು ಅಂದ್ರೆ ಜನರಿಗೆ ನೀರು ರೋ ರಸ್ತೆಗಳನ್ನು ಮುಗಿದ್ರ ಮತ್ತೇನಿಲ್ಲ ಸರ್.
ಹ್ಮ್ ಹ್ಮ್
ಯಾಕಂದ್ರೆ ನಮ್ದು ಗ್ಯಾರಂಟಿ ಸಿದ್ದರಾಮಯ್ಯನ ಸರ್ಕಾರ ಗ್ಯಾರಂಟಿ ಇರೋದ್ರಿಂದ ರೀ ಈ ಜನರಿಗೆ ಏನು ಬಡವರಿಗೆ ಮೇನ್ ಅದ ಸರ್.
ಹ್ಮ್
ಈಗ ಅಕ್ಕಿ ಬರ್ತಾ ಇದೆ ರೀ, ಎಲ್ಲ ಇದನ್ನ ಏನು ಬೇಕು ದುಡ್ಡು ಬರ್ತಾ ಇದೆ ರೀ, ಗೃಹಲಕ್ಷ್ಮಿ ಬರ್ತಾ ಇದೆ ರೀ, ಎಲ್ಲಿ ಬೇಕಾದಲ್ಲಿ ತಿರ್ಗಾಡಕ್ಕೆ ಬಸ್ಸಿನ ಸೌಕರ್ಯ ಐತ್ರಿ.
ಹ್ಮ್ ಹ್ಮ್ ಹ್ಮ್
ಜನರಿಗೆ ಇದನ್ನ ಬಿಟ್ರೆ ಸರ್ ಬೇರೆ ಏನು ಬೇಕು ಸರ್?
ಹ್ಮ್ ಹ್ಮ್ ಹ್ಮ್.
ನಮ್ಮ ಸರ್ಕಾರ ಕೊಡತ್ರಿ ಸರ, ಚಲೋ ಐತ್ರಿ ಸರ್ ಇವಾಗ.
ಖಂಡಿತ ಎಷ್ಟೊತ್ತು ತಮ್ಮ ಒಂದು ರಾಜಕೀಯ ಅನುಭವ, ಸಮಾಜ ಸೇವೆ, ಅಭಿವೃದ್ಧಿ ಕೆಲಸಗಳು ನಮ್ಮ ಹಾಗೂ ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದಕ್ಕೆ ತಮಗೆ ಧನ್ಯವಾದಗಳು ಸರ್. ನಮಸ್ಕಾರ.
Thank you sir, ನಮಸ್ಕಾರ ಸರ್.
ತಾವು ನೋಡಿದ್ರಲ್ಲ ವೀಕ್ಷಕರೇ, ತಮ್ಮ ಶಿಕ್ಷಣದ ಒಂದು ವ್ಯವಸ್ಥೆಯಲ್ಲಿ ತಮ್ಮ ಗುರುಗಳು ತಮ್ಮನ್ನ ಒಂದು ವಿದ್ಯಾರ್ಥಿಗಳ ಮುಂದೆ ಒಂದು ಬೈದ್ರು ಅಂದ್ರೆ ಅವಮಾನ ಮಾಡಿದ್ರು ಅನ್ನೋ ಒಂದು ಇದನ್ನೇ ಒಂದು ಮುಖ್ಯ ಗುರಿ ಗುರಿಯನ್ನಾಗಿ ಇಟ್ಕೊಂಡು ಏನಾದರೂ ನಾನು ಮಾಡಿ ತೋರಿಸ್ಬೇಕು ಅಂತ ಹೇಳಿ ಆ ಗುರಿಯನ್ನು ಮಾಡಿಕೊಂಡು ವಯಸ್ಸಿನ ಹತ್ತೊಂಬತ್ತನೇ ವಯಸ್ಸಿನಲ್ಲಿ ಗ್ರಾಮ ಪಂಚಾಯಿತಿಗೆ ಅಧ್ಯಕ್ಷರಾಗಿ ಈಗ Kudachi ವಿಧಾನಸಭಾ ಮತಕ್ಷೇತ್ರದ ಒಂದು ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿ ಸೇವೆಯನ್ನು ಮಾಡ್ತಾ ಇರುವಂತಹ ಶ್ರೀಯುತ ಪ್ರದೀಪ್ ಸರ್ ಇವರ ಮಾತುಗಳನ್ನು ತಾವು ಕೇಳಿದ್ರಿ. ಇವ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ W W W dot politicians in India dot com. Jai Hind, Jai Karnataka.